Very good morning childrens, welcome back to mathematics class. Madam, ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಢಿಗಳು, ಅದರಲ್ಲಿ ಅಭ್ಯಾಸವನ್ನು ನೋಡ್ತಾ ಇದ್ವಿ. ಅಭ್ಯಾಸ ಒಂದು ಪಾಯಿಂಟ್ ಎರಡು. ಸೊ ಈ ಅಭ್ಯಾಸವನ್ನು ಬಿಡಿಸೋಣ. ಫಸ್ಟ್ ಮೇನ್, ಕೆಳಗಿನ ಕೋಷ್ಟಕದಲ್ಲಿ ಬಿಟ್ಟಿರುವ ಜಾಗಗಳನ್ನು ತುಂಬಿರಿ. ಸಮಾನಾಂತರ ಶ್ರೇಣಿಯ ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಅಂಡ್ ಎನ್ ನೇ ಎ ಎನ್ ಪದ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಾಕ್ಸ್ ಅಲ್ಲಿ ಅಬ್ಸರ್ವ್ ಮಾಡಿ, ಫಸ್ಟ್ ಕ್ವಶನ್ ಒಳಗ ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ, ಎ ಎನ್ ಕೊಟ್ಟಿಲ್ಲ, ಅದನ್ನು ಕಂಡುಹಿಡಿಬೇಕು. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಅಲ್ಲಿ ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿಲ್ಲ, ಡಿ ಕಂಡುಹಿಡಿಬೇಕು, ಎನ್ ಕೊಟ್ಟಿದ್ದಾರೆ ಮತ್ತೆ ಎ ಎನ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಯಲ್ಲಿ ಎ ಕೊಟ್ಟಿಲ್ಲ, ಡಿ ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ, ಎ ಎನ್ ಕೊಟ್ಟಿದ್ದಾರೆ, ಅಂದ್ರೆ ಡಿ ಕಂಡುಹಿಡಿಬೇಕು, ಎ ಕಂಡುಹಿಡಿಬೇಕು ಅಲ್ವಾ. ನೆಕ್ಸ್ಟ್ ಕ್ವಶನ್ ಒಳಗ ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ, ಎನ್ ಕೊಟ್ಟಿಲ್ಲ ಮತ್ತೆ ಎ ಎನ್ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಫಿಫ್ತ್ ಕ್ವಶನ್ ಅಲ್ಲಿ ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ ಮತ್ತೆ ಎ ಎನ್ ಕೊಟ್ಟಿಲ್ಲ. ಈಗ ಫಸ್ಟ್ ಒನ್ ಒಂದನೇ ಕ್ವಶನ್ ಎ ಎನ್ ಅನ್ನ ಕಂಡುಹಿಡಿಯೋಣ. ಎ, ಡಿ ಮತ್ತೆ ಎನ್ ಅನ್ನು ಕೊಟ್ಟಾಗ ಎ ಎನ್ ಅನ್ನ ಹೆಂಗ್ ಕಂಡುಹಿಡಿಯೋದು ಅಂತ ನೋಡೋಣ. ಓಕೆ ಓಕೆ ಅಭ್ಯಾಸ ಮೊದಲನೇ ಪ್ರಶ್ನೆ, A is equal to seven, D is equal to three, N is equal to eight, A N is equal to ಗೊತ್ತಿಲ್ಲ ಕ್ವಶನ್. ಈಗ ಅದನ್ನು ಕಂಡುಹಿಡಿಬೇಕು. ಓಕೆ, ಫಸ್ಟು ಫಾರ್ಮುಲಾ ಬರ್ಕೊಳ್ಳೋಣ. ಫಾರ್ಮುಲಾ ಎಲ್ಲರಿಗೂ ಗೊತ್ತಿದೆಯಲ್ಲ, A N is equal to A plus N minus one into D ಅಲ್ವಾ. ಸೊ ಎ ಎನ್ ಅನ್ನು ಕಂಡುಹಿಡಿಬೇಕು. ಎ ಎನ್ ಅನ್ನು ಕಂಡುಹಿಡಿಬೇಕಂದ್ರೆ ಎ ಎನ್ ಅಂದರೆ ಎ ಏಟ್, ಓಕೆ, ಅದನ್ನು ಕಂಡುಹಿಡಿಬೇಕು. ಎ ಅಂದರೆ ಎಷ್ಟಿದೆ? ಸೆವೆನ್ ಇದೆ. ಪ್ಲಸ್ ಎನ್ ಅಂದರೆ ಎಷ್ಟಿದೆ? ಏಟ್ ಇದೆ. ಎನ್ ಅಂದರೆ ಎಷ್ಟಿದೆ ಇಲ್ಲಿ? ಏಟ್ ಇದೆ. ಏಟ್ ಮೈನಸ್ ಒನ್, ಡಿ ಅಂದರೆ ಎಷ್ಟಿದೆ? ಮೂರಿದೆ. Okay, so A seven plus so ಎಂಟರಾಗ ಒಂದು ಹೋದರೆ ಎಷ್ಟು ಉಳಿತೈತಿ? ಏಳು ಇಂಟು ಮೂರು. ನೆಕ್ಸ್ಟ್ ಏಳು ಪ್ಲಸ್ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಪ್ಲಸ್ ಏಳು ಇಪ್ಪತ್ತೆಂಟು. ಓಕೆ, ಎ ಏಟ್ ಎಷ್ಟಿದೆ? ಇಪ್ಪತ್ತೆಂಟು ಬಂದಿದೆ. ಎ ಎನ್ ಅಂದರೆ A eight is equal to twenty eight ಆಯ್ತಲ್ಲ. ಸೊ ನೆಕ್ಸ್ಟ್ ಪ್ರಾಬ್ಲಮ್. ಓಕೆ, ಎರಡನೇ ಪ್ರಶ್ನೆ, A is equal to minus ಹದಿನೆಂಟು, ಡಿ ಗೊತ್ತಿಲ್ಲ ಕಂಡುಹಿಡಿಯಬೇಕು, ಎನ್ is equal to ಹತ್ತು, A N is equal to zero ಕೊಟ್ಟಿದ್ದಾರೆ. ಓಕೆ, ಈಗ ಫಾರ್ಮುಲಾ ಹಾಕೋಣ. A N is equal to A plus N minus one into D. Okay, so ಈಗ ಎ ಎನ್ ಎಷ್ಟು ಕೊಟ್ಟಿದ್ದಾರೆ? ಝೀರೋ ಕೊಟ್ಟಿದ್ದಾರೆ. Is equal to A ಅಂದರೆ ಮೈನಸ್ ಹದಿನೆಂಟು ಪ್ಲಸ್ ಎನ್ ಅಂದರೆ ಹತ್ತು ಮೈನಸ್ ಒನ್, ಡಿ ಗೊತ್ತಿಲ್ಲ ಹಾಗೆ ಬರ್ಕೊಂಡಿದ್ದೀನಿ, ಮೈನಸ್ ಹದಿನೆಂಟು ಪ್ಲಸ್ ಹತ್ತರಾಗ ಒಂದು ಹೋದರೆ ಒಂಬತ್ತು, ಒಂಬತ್ತು ಇಂಟು ಡಿ ಒಂಬತ್ತು ಡಿ ಆಗುತ್ತೆ. ಓಕೆ, ಇಲ್ಲಿ ಝೀರೋ ಹಾಗೆ ಬರ್ಕೊಂಡಿನಿ, ಇಲ್ಲಿ ಝೀರೋ, ಮೈನಸ್ ಹದಿನೆಂಟು ಈ ಕಡೆ ಬಂದರೆ ಪ್ಲಸ್ ಹದಿನೆಂಟು is equal to ಒಂಬತ್ತು ಡಿ. ಓಕೆ, ಸೊ ಕೂಡ್ಸಿದ್ರೆ ಮತ್ತು ಹದಿನೆಂಟು ಆಗುತ್ತೆ, is equal to ಒಂಬತ್ತು ಡಿ. ನಾವಿಲ್ಲೇ ಕ್ಯಾನ್ಸಲ್ ಮಾಡ್ಬೋದು, ಭಾಗಾಕಾರ ಮಾಡ್ಬೋದು. ಓಕೆ, ಸೊ ಒಂಬತ್ತು ಒಂದಲೇ ಒಂಬತ್ತು ಎರಡಲೆ ಅಂದರೆ ಡಿ is equal to ಎಷ್ಟು ಬಂತು?
Two. Two is equal to D ಅಂದ್ರೂ ಅಷ್ಟೇ, D is equal to two ಅಂತ ಹಿಂಗಾರ ಬರಿಬೋದು, ಅಥವಾ D is equal to two ಈ ಥರನಾದರೂ ಬರಿಬೋದು. ಓಕೆ, ಸೆಕೆಂಡ್ ಪ್ರಾಬ್ಲಮ್ ಡಿ ಅನ್ನು ಕಂಡುಹಿಡಿದ್ವಿ. Next third problem. Okay, next third problem A ಕಂಡುಹಿಡಿಬೇಕು. D is equal to minus ಮೂರು, ಎನ್ is equal to ಹದಿನೆಂಟು, A N is equal to minus ಹದಿನೈದು, ಸಾರಿ ಮೈನಸ್ ಐದು. ಫಾರ್ಮುಲಾ ಗೊತ್ತು, A N is equal to A plus N minus one into D ಅಲ್ವಾ? ಸೊ ಎ ಎನ್ ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಐದು. ಎ ಎನ್ ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಐದು is equal to A ಗೊತ್ತಿಲ್ಲ, ಹಾಗೆ ಇಟ್ಕೊಳ್ರಿ, ಪ್ಲಸ್ ಎನ್ ಕೊಟ್ಟಿದ್ದಾರೆ ಎಷ್ಟು? ಎನ್ ಹದಿನೆಂಟು. ಓಕೆ, ಹದಿನೆಂಟು ಮೈನಸ್ ಒನ್, ಡಿ ಕೊಟ್ಟಿದ್ದಾರೆ ಮೈನಸ್ ತ್ರೀ, ಮೈನಸ್ ಐದು ಪ್ಲಸ್ ಎ ಪ್ಲಸ್ ಹದಿನೆಂಟರಾಗ ಒಂದು ಹೋದ್ರೆ ಎಷ್ಟಾಗುತ್ತೆ? ಹದಿನೇಳು ಆಗುತ್ತೆ. ಹದಿನೇಳು ಇಂಟು ಮೈನಸ್ ಮೂರು. ಓಕೆ ಓಕೆ ಮೈನಸ್ ಐದು ಎ ಪ್ಲಸ್, ಇಲ್ಲಿ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ಸೇ ಆಗುತ್ತೆ. ಮೈನಸ್ಸು ಹದಿನೇಳು ಮೂರಲೆ, okay, so minus fifty one ಆಗುತ್ತೆ. ಹದಿನೇಳು ಮೂರಲೆ ಮೂರು ಏಳಲೆ ಇಪ್ಪತ್ತೊಂದು, ಓಕೆ ಇಪ್ಪತ್ತೊಂದು ಆಗುತ್ತೆ. ನೆಕ್ಸ್ಟ್ ಮೈನಸ್ ಐದು is equal to A plus into minus minus ಐವತ್ತೊಂದು. ಈಗ ಮೈನಸ್ ಐವತ್ತೊಂದು ಈ ಕಡೆ ಬಂದರೆ ಪ್ಲಸ್ ಐವತ್ತೊಂದು ಆಗುತ್ತೆ. ಪ್ಲಸ್ ಐವತ್ತೊಂದು is equal to A. ಇಲ್ಲಿ ಪ್ಲಸ್ಸು ಮೈನಸ್ ಇರೋದ್ರಿಂದ ಕಳಿಬೇಕು. ಐವತ್ತೊಂದರೊಳಗೆ ಐವತ್ತು ಹೋತು ಅಂದರೆ ಇನ್ನೆಷ್ಟು ಉಳಿತೈತಿ? ನಲವತ್ತ ಆರು. ಓಕೆ, ನಲವತ್ತಾರು ನೆನ್ಪಿಟ್ಕೊಳ್ರಿ. ಪ್ಲಸ್ ನಲವತ್ತಾರು ಮೈನಸ್ ನಲವತ್ತಾರು ಹೇಳಿ ನೋಡೋಣ. ಪ್ಲಸ್ ನಲವತ್ತಾರು, ಯಾಕೆಂದರೆ ಐವತ್ತೊಂದು ದೊಡ್ಡದು, ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ I ನಲವತ್ತಾರು ಆಗುತ್ತೆ. Okay, so next fourth question. Okay, A is equal to minus ಹದಿನೆಂಟು ಪಾಯಿಂಟ್ ಒಂಬತ್ತು ಮತ್ತು ಡಿ is equal to ಎರಡು ಪಾಯಿಂಟ್ ಐದು, N is equal to question mark, A N is equal to ಮೂರು ಪಾಯಿಂಟ್ ಆರು. ಓಕೆ, ಫಾರ್ಮುಲಾ ನಿಮಗೆಲ್ಲರಿಗೂ ಗೊತ್ತಿದೆ. A N is equal to A plus N minus one into D. Okay, A N ಎಷ್ಟು ಕೊಟ್ಟಿದ್ದಾರೆ? ಮೂರು ಪಾಯಿಂಟ್ ಆರು. ಮೂರು ಪಾಯಿಂಟ್ ಆರು is equal to A ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಹದಿನೆಂಟು ಪಾಯಿಂಟ್ ಒಂಬತ್ತು ಪ್ಲಸ್ ಎನ್ ಕೊಟ್ಟಿಲ್ಲ, ನಮಗೆ ಗೊತ್ತಿಲ್ಲ, ಮೈನಸ್ ಒನ್, ಡಿ ಕೊಟ್ಟಿದ್ದಾರೆ, ಡಿ ಎರಡು ಪಾಯಿಂಟ್ ಐದು. ಓಕೆ, ಸೊ ಮೂರು ಪಾಯಿಂಟ್ ಆರು ಮೈನಸ್ ಹದಿನೆಂಟು ಈ ಕಡೆ ಬಂದರೆ ಪ್ಲಸ್ ಹದಿನೆಂಟು ಪಾಯಿಂಟ್ ಒಂಬತ್ತಾಗುತ್ತೆ is equal to N minus one into two point five. Okay, so ಇವೆರಡನ್ನ addition ಮಾಡಬೇಕು. ಇಲ್ಲೇ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಹದಿನೆಂಟು ಪಾಯಿಂಟ್ ಒಂಬತ್ತು ಮೂರು ಪಾಯಿಂಟ್ ಆರು. ಸೊ ಒಂಬತ್ತು ಪ್ಲಸ್ ಆರು ಕೂಡಿಸಿ ಎಷ್ಟಾಗುತ್ತೆ? ಹದಿನೈದು ದಶಕ ಒಂದು ಕಡೆ, ಎಂಟು ಒಂದು ಒಂಬತ್ತು, ಒಂಬತ್ತು ಒಂದು ಮೂರು ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು, ಒಂದು ಒಂದು ಎರಡು. ಓಕೆ, ಆನ್ಸರ್ ಎಷ್ಟು ಬರುತ್ತೆ? ಇಪ್ಪತ್ತೆರಡು ಪಾಯಿಂಟ್ ಐದು is equal to ಗುಣಿಸ್ರಿ ಇವೆರಡನ್ನು, N into two point five into N minus two point five. Two point five ಇದ್ದಿದ್ದು ಮತ್ತೆ ಈ ಕಡೆ ತೊಗೊಂಡ್ರೆ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಇಪ್ಪತ್ತೆರಡು ಪಾಯಿಂಟ್ ಐದು ಪ್ಲಸ್ ಎರಡು ಪಾಯಿಂಟ್ ಐದು is equal to ಎರಡು ಪಾಯಿಂಟ್ ಐದು ಎನ್. ಸೊ ಇವೆರಡನ್ನು ಕೂಡಿಸ್ರಿ, ಐದಕ್ಕೆ ಐದು ಕೂಡಿಸ್ರೆ ಎಷ್ಟಾಗುತ್ತೆ? ಹತ್ತಾಗುತ್ತೆ. ಕ್ಯಾರಿ ಒನ್ನು, ಎರಡು ಎರಡು ನಾಲ್ಕು ಒಂದು ಐದು. ಸೊ ಇಲ್ಲಿ ಒಂದೇ ಎರಡಿದೆ. ಸೊ ಹಾಗಾಗಿ ಎಷ್ಟಾಯ್ತು? ಇಪ್ಪತ್ತೆರಡು ಎರಡು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಎಷ್ಟಾಗುತ್ತೆ? ಇಪ್ಪತ್ತೈದು. Okay, two point five N ಆಯಿತು. ನನಗೆ ಎನ್ ಅಷ್ಟೇ ಬೇಕಲ್ವಾ? ಸೊ ಅದನ್ನ ಈ ಕಡೆ ತೊಗೊಂಬರ್ರಿ. ಇಪ್ಪತ್ತೈದು ಈ ಕಡೆ ಬಂದರೆ ಏನಾಗುತ್ತೆ? ಟೂ ಪಾಯಿಂಟ್ ಫೈವ್ ಎನ್ ಆಗುತ್ತೆ, ಡಿವೈಡೆಡ್ ಬೈ ಆಗುತ್ತೆ. ಯಾಕಂದರೆ ಇಲ್ಲಿ ಇಂಟು ಇರುತ್ತೆ, ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ. Is equal to N. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇದ್ದಾಗ ಭಾಗಾಕಾರ ಮಾಡೋಕ್ಕೆ ನಿಮ್ಗೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಮಾಡಬಹುದು, ಆದರೆ ಈಸಿ ಮೆಥಡ ನೋಡೋಣ. ಮೇಲೆ ಕೆಳಗೆ ಏನಂದರೆ ಹತ್ತರಿಂದ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. So multiply by ten both numerator and denominator. ಛೇದ ಮತ್ತು ಅಂಶಕ್ಕೆ ಹತ್ತು ಹತ್ತರಿಂದ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ, ಟೆನ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತೈದು ಇಂಟು ಹತ್ತು ಇನ್ನೂರ ಐವತ್ತಾಗುತ್ತೆ. ಇದು ಮಲ್ಟಿಪ್ಲೈ ಮಾಡಿದ್ರೆ ಇಪ್ಪತ್ತೈದು ಆಗುತ್ತೆ. Is equal to N. So ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಒಂದಲೇ ಒಂದು ಸೊನ್ನೆಗೆ ಒಂದು. Okay, ಅದು N is equal to ten ಹಿಂಗಾರ ಬರಿಬೋದು, ಅಥವಾ N is equal to ten ಈ ಕಡೆ ಈ ಥರನಾರು ಬರೀಬೋದು. ಎರಡೂ ಸರಿನೇ, ಇದು ಸರಿನೇ, ಇದು ಸರಿನೇ. ಓಕೆ, ಸೊ ಹತ್ತರಿಂದ ಮಲ್ಟಿಪ್ಲೈ ಮಾಡಿದ್ರೆ ಇಪ್ಪತ್ತೈದು ಒಂದು ಇಪ್ಪತ್ತೈದು ಒಂದು ಸೊನ್ನೆ ಅಂದರೆ ಇನ್ನೂರ ಐವತ್ತಾಗುತ್ತೆ. ಹತ್ತರಿಂದ ಪಾಯಿಂಟ್ ಇದ್ದಾಗ ಮಲ್ಟಿಪ್ಲಿಕೇಶನ್ ಮಾಡಿದ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ, ಗುಣಾಕಾರ ಮಾಡಿದ್ರೆ ಒಂದು ಸೊನ್ನೆಗೆ ಒಂದು ದಶಮಾನ ಬಿಂದು ಮುಂದಕ್ಕೆ ಹೋಗುತ್ತೆ. ಅಲ್ಲಿಗೆ ಏನಾಗುತ್ತೆ? ಇಲ್ಲಿದ್ದ ಪಾಯಿಂಟ್ ಇಲ್ಲಿಗೆ ಬರುತ್ತೆ, ಅಂದರೆ ಇಪ್ಪತ್ತೈದು ಆಗುತ್ತೆ. ಸೊ ನೆಕ್ಸ್ಟ್ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಒಂದಲೇ ಒಂದು ಸೊನ್ನೆಗೆ ಒಂದು ಸೊನ್ನೆ. ಅರ್ಥ ಆಯ್ತಲ್ಲ? So N is equal to ten. Okay, last fifth problem. A is equal to three point five, D is equal to zero, N is equal to ನೂರ ಐದು, A N is equal to A N is equal to ಕಂಡುಹಿಡಿಯಬೇಕು. ನಿಮ್ಗೆ ಆಲ್ರೆಡಿ ಫಾರ್ಮುಲಾ ಗೊತ್ತಿದೆ. A N is equal to A plus N minus one into D. A N ಗೊತ್ತಿಲ್ಲ, ಕಂಡುಹಿಡಿಬೇಕು. ಎ ಅಂದರೆ three point five plus N ಅಂದರೆ ನೂರ ಐದು point minus one and D ಅಂದರೆ zero. Okay, three point five plus ನೂರ ಐದರಲ್ಲಿ ಒಂದು ಹೋದರೆ ನೂರ ನಾಲ್ಕು ಇಂಟು ಝೀರೋ. ಓಕೆ, ಸೊ ಮೂರು ಪಾಯಿಂಟ್ ಐದು ಸೊನ್ನೆಯಿಂದ ಎಷ್ಟೇ ಸಂಖ್ಯೆನ ಮಲ್ಟಿಪ್ಲೈ ಮಾಡಲಿ, ಏನೇನ ಗುಣಾಕಾರ ಮಾಡಲಿ, ಅದು ಪೂರ್ತಿ ಬೆಲೆ ಏನಾಗುತ್ತೆ, ಪ್ರಾಡಕ್ಟ್ ಏನಾಗುತ್ತೆ, ಗುಣಲಬ್ಧ ಏನಾಗುತ್ತೆ, ಸೊನ್ನೆ ಆಗುತ್ತೆ. ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಿಸಿದ್ರು ಕೂಡ ಏನಾಗುತ್ತೆ, ಆನ್ಸರು ಸೊನ್ನೆನೇ ಬರುತ್ತೆ. ಸೊ ಹಾಗಾಗಿ A N is equal to three point five. Thank you for watching my video. Thank you for supporting me. Okay, please subscribe my channel and please like, comment and share.